ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಹೊಸ ಜಾಬ್ಗಳ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ಯಾವ್ದಪ್ಪ ಇದು ಹೊಸ ಜಾಬ್ಗಳು ನೀವೆಂದು ಕೇಳಿದ್ರೆ, F C I Food Corporation of India Limited ಇಂದ ಇವಾಗ ಹೊಸ ಜಾಬ್ಗಳಿಗೆ ಕಾಲ್ ಫಾರ್ನ ಮಾಡಿದ್ದಾರೆ. ಎಷ್ಟು ಸಂಬಳ ಬರುತ್ತೆ ನೀವು ಕೇಳಿದ್ರೆ, ಮೂವತ್ತ್ಮೂರು ಸಾವಿರದ ಐನೂರ ಅರವತ್ತಾರು ಜಾಬ್ಗಳಿರುತ್ತೆ. ಸಂಬಳ ಬಂದ್ಬಿಟ್ಟು ಮೂವತ್ತು ಸಾವಿರದ ಆಸುಪಾಸಿನಲ್ಲಿರುತ್ತೆ. ಹಾಗೂ ನೋಟಿಫಿಕೇಶನ್ ಯಾವಾಗ ಬಿಡುಗಡೆ ಮಾಡ್ತಾರೆ, ಎಲ್ಲಿ ಜಾಬ್ ಇರುತ್ತೆ, ಯಾರ್ಯಾರು ಅಪ್ಲೈ ಮಾಡ್ಬೋದು, ಎಲ್ಲಿ ಅಪ್ಲೈ ಮಾಡೋದು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಪ್ಲೈ ಮಾಡೋಕ್ಕೆ, ಯಾವ್ಯಾವ ಕ್ಯಾಟಗರಿಯ ರಿಲೇಟೆಡ್ ಜಾಬ್ಗಳು, ಸಂಬಳದ ಡೀಟೇಲ್ಸ್ ಏನು ಅಂತ ನೀವೇನಾದ್ರು ಕೇಳಿದ್ರೆ ದಯಮಾಡಿ ವಿಡಿಯೋನ ಸಂಪೂರ್ಣ ನೋಡಿ, ನಿಮಗೆ ಸಂಕ್ಷಿಪ್ತವಾದ ವಿವರಣೆ ಸಿಗುತ್ತೆ. ಅಲ್ಲಿ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಓಡಿಸ್ಕೊಂತ ನೋಡ್ರೆ ನಿಮ್ಗೆ ಅರ್ಧಂಬರ್ಧ ಮಾಹಿತಿ ಮಾತ್ರ ಸಿಗುತ್ತೆ. ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಇಲ್ಲಿ ವಿಡಿಯೋನ ನೋಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಜಾಬ್ಗಳಿದಾಗಿರುತ್ತೆ. ಮೂವತ್ತ್ಮೂರು ಸಾವಿರದ ಐನೂರ ಅರವತ್ತಾರು ಜಾಬ್ಗಳಿಗೆ ಕಾಲ್ಫಾರ್ ಆಗಿದೆ. ಕೆಟಗರಿ ಎರಡು ಮತ್ತು ಕೆಟಗರಿ ಮೂರು ಜಾಬ್ಗಳಿದಾಗಿರುತ್ತೆ. ಕೆಟಗರಿ ಟೂ ಅಂಡ್ ತ್ರೀ ಅಂತ ಏನು ಕರೀತಾರೆ ಆ ಜಾಬ್ಗಳಿದಾಗಿರುತ್ತೆ. ಕೆಟಗರಿ ಟೂ ಅಲ್ಲಿ ನಿಮಗೆ ಆರು ಸಾವಿರಕ್ಕಿಂತ ಹೆಚ್ಚಿನ ಜಾಬ್ಗಳಿಗೆ ಕಾಲ್ಫಾರ್ ಆದರೆ, ಕೆಟಗರಿ ತ್ರೀ ಅಲ್ಲಿ ನಿಮಗೆ ಇಪ್ಪತ್ತೇಳು ಸಾವಿರ ಜಾಬ್ಗಳಿಗೆ ಕಾಲ್ಫಾರ್ ಆಗಿದೆ. ಮೂವತ್ತು ಸಾವಿರದ ಆಸುಪಾಸಲ್ಲಿ ಸಂಬಳ ಇರುತ್ತೆ. ನೋಟಿಫಿಕೇಶನ್ ಜನವರಿ ಎಂಡಲ್ಲಿ ಬಿಡ್ತಾ ಇದ್ದಾರಂತೆ. ಇದು ಒಂದು ಖಡಾಖಂಡಿತವಾದ ಮಾಹಿತಿ. ಆ ಕಾರಣಕ್ಕೋಸ್ಕರ ವಿಡಿಯೋ ಸಂಪೂರ್ಣ ನೋಡಿ, ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಪ್ಯಾನ್ ಇಂಡಿಯಾ ನಿಮಗೆ ಜಾಬ್ಗಳಾಗಿರುತ್ತೆ. ಒಂಥರ ಪ್ಯಾನ್ ಇಂಡಿಯಾ ಮೂವಿ ಹೆಂಗಿದೆ, ಕೆ ಜಿ ಎಫ್ ಥರ ನಿಮ್ಗೆ ಎಲ್ಲಿ ಬೇಕಾದ್ರೂ ಜಾಬ್ಗಳಾಗಿರ್ಬೋದು. ಗಂಡಸರಾಗಿದೆ, ಸ್ತ್ರೀಯರಾಗಿದ್ರೆ ಯಾರು ಬೇಕಾದ್ರೂ ಈ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದವರೆಗೂ ಅಪ್ಲಿಕೇಶನ್ ಹಾಕ್ಬೋದು ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಇವಾಗೇನು ಜನವರಿ ಎಂಡಲ್ಲಿ ಶುರು ಆದರೆ ನಿಮಗೆ ಫೆಬ್ರವರಿವರೆಗೂ ಟೈಮ್ ಇರುತ್ತೆ, ಅಲ್ಲಿವರೆಗೂ ನೀವು ಹೋಗಿ ಅಪ್ಲೈ ಮಾಡ್ಬೋದು. ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ವಯೋಮಿತಿ ಇರೋರು ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಒ ಬಿ ಸಿ ಅವರಿಗೆ ಮೂರು ವರ್ಷದ ವಯಸ್ಸಿನ ವಿಶ್ರಾಂತಿ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರೆಗೆ ನಿಮಗೆ ಆದರೆ ನಿಮಗೆ ಐದು ವರ್ಷದ ವಯಸ್ಸಿನ ವಿಶ್ರಾಂತಿ ಇದ್ದೇ ಇರುತ್ತೆ. ಎಲ್ಲ ರೀತಿ ಸರ್ ಎಲ್ಲ ರೀತಿ ಸರ್ಕಾರಿ ಸರ್ಕಾರೇತರ ಜಾಬ್ಗಳು ಏನಿರುತ್ತೆ ಅದೇ ರೀತಿ ಇಲ್ಲೂ ಕೂಡ ಇದೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಒಂದು ವೆಬ್ಸೈಟ್ ಲಿಂಕ್ ಕೊಡ್ತೀನಿ. ಇದು food corporation of India website ಆಗಿರುತ್ತೆ. F C I dot G O V dot I in in ಅಂತ ಬರುತ್ತಲ್ಲ, ಇಲ್ಲಿ ಹೋಗಿ ಚೆಕ್ ಮಾಡ್ತಾ ಇರಿ. ನಿಮಗೆ ಹೊಸ ಈ ನೋಟಿಫಿಕೇಶನ್ ಬಂದ ತಕ್ಷಣ ಇಲ್ಲಿ ಕೂಡ ಅವರು ಅಪ್ಡೇಟ್ನ ಕೊಡ್ತಾರೆ. ಎಂಟುನೂರು ರೂಪಾಯಿಯಷ್ಟು ಅರ್ಜಿ ಶುಲ್ಕ ಇರುತ್ತೆ. ಸಾಧಿಸ್ತಾ ಇದ್ರೆ ಜನರಲ್ ಇರ್ಬೋದು, ಒ ಬಿ ಸಿ ಇರ್ಬೋದು ಅಥವಾ ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಸ್ಗೆ ಎಂಟು ರೂಪ್ ಎಂಟುನೂರು ರೂಪಾಯಿಯಷ್ಟು ಅರ್ಜಿ ಶುಲ್ಕ ಇರಿದ್ರೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡ ಅಥವಾ ಫಿಸಿಕಲಿ ಚಾಲೆಂಜ್ ಇರೋರಿಗೆ ಅಥವಾ ವುಮೆನ್ ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರೋದಿಲ್ಲ. ಏನೇನು ಡಾಕ್ಯುಮೆಂಟ್ಸ್ ಬೇಕು ಅರ್ಜಿನ ಸಲ್ಲಿಸಲಿಕ್ಕೆ ನೀವು ಕೇಳಿದ್ರೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಹತ್ತನೇ ಕ್ಲಾಸು, ಹನ್ನೆರಡನೇ ಕ್ಲಾಸು, ಡಿಪ್ಲೊಮೊ ಮತ್ತು ಡಿಗ್ರಿಯ ಮಾರ್ಕ್ಸ್ ಕಾರ್ಡ್ಗಳು, ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಡಿಸೆಬಿಲಿಟಿ ಇದ್ರೆ ಅಂದರೆ ಪಿ ಡಬ್ಲ್ಯೂ ಡಿ ಅಂದರೆ ಫಿಸಿಕಲಿ ಚಾಲೆಂಜ್ ಇರೋ ಕ್ಯಾಟಗರಿಲಿ ನೀವು ಅಪ್ಲೈ ಮಾಡ್ತೀರಾ ಅಂದರೆ ನಿಮಗೆ ಡಿಸೆಬಿಲಿಟಿ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅದು ಬೇಕಾಗುತ್ತೆ. ನಾವು ಗುರುತಿನ ಚೀಟಿಯಾಗಿ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ನ ಕೂಡ ಕೇಳ್ತಾರೆ. ಕೆಟಗರಿ ಟಿ ಎಲ್ ಟೂ ಅಲ್ಲಿ ಕೆಟಗರಿ ಎರಡರಲ್ಲಿ ಸಂಬಳ ಬಂದ್ಬಿಟ್ಟು ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಸಾವಿರವಾದರೆ, ಕೆಟಗರಿ ಮೂರರಲ್ಲಿ ಎಂಟು ಸಾವಿರದ ನೂರು ರೂಪಾಯಿಂದ ಇಪ್ಪತ್ತೆರಡು ಸಾವಿರದಷ್ಟು ಸಂಬಳವನ್ನು ಕೊಡ್ತಾರೆ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಏನಾದರೂ ಕ್ವಶನ್ಸ್ ಇದ್ದರೆ ದಯಮಾಡಿ ಕಮೆಂಟ್ಸ್ ಅಲ್ಲಿ ಕೇಳಿಸ್ಕೊಳ್ಳಿ.
ಆ, ಹಾಗೆ ನಿಮಗೆ ಎಂಟನೇ ಕ್ಲಾಸ್ ಇರ್ಬೋದು, ಒಂಬತ್ತು, ಹತ್ತು, ಡಿಗ್ರಿ ಏನೇ ಓದಿದ್ರು ಕೂಡ ನಮ್ಮಲ್ಲಿ ವಿಡಿಯೋ ಅಪ್ಡೇಟ್ಸ್ ಆಗ್ತಿರುತ್ತೆ. ಜಾಬ್ಗಳ ಬಗ್ಗೆ ಮಾಹಿತಿ ಕಂಟಿನ್ಯೂಸ್ ಆಗಿ ಬರ್ತಿರುತ್ತೆ. ಅದನ್ನ ಮಿಸ್ ಮಾಡ್ಕೊಂಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ನ ಮುಂದುವರಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಅಪ್ಡೇಟ್ ವಾಸಿ ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ.